ವಿಶ್ವದಲ್ಲೇ ಅತಿ ಹೆಚ್ಚು ಸದಸ್ಯತ್ವವನ್ನು ಹೊಂದಿರುವ ಏಕೈಕ ರಾಜಕೀಯ ಪಕ್ಷ ಬಿಜೆಪಿ. ಹೊಸಕೋಟೆ ನಗರದ ತಾಲೂಕು ಮಟ್ಟದ ಸದಸ್ಯತ್ವ ಅಭಿಯಾನ ಕಾರ್ಯಾಗಾರ ಸಭೆಯಲ್ಲಿ ಮಾಜಿ ಸಚಿವ MTB Nagaraj ಹೇಳಿಕೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ನಗರದ ಭಾರತೀಯ ಜನತಾ ಪಕ್ಷದ ಕಚೇರಿಯ ಆವರಣದಲ್ಲಿ ತಾಲೂಕು ಮಟ್ಟದ ಸದಸ್ಯತ್ವ ಅಭಿಯಾನ ಕಾರ್ಯಾಗಾರ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು. ಮಾಜಿ ಸಚಿವರು, ಹಾಲಿ ವಿಧಾನ ಪರಿಷತ್ ಸದಸ್ಯರಾದ MTB Nagaraj ಅವರ ಅಧ್ಯಕ್ಷತೆಯಲ್ಲಿ ಕಾರ್ಯಾಗಾರವನ್ನು ಏರ್ಪಡಿಸಲಾಗಿದ್ದು, ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯರಾದ ಸಿ ನಾಗರಾಜ್ ಅವರು, ಭಾರತೀಯ ಜನತಾ ಪಕ್ಷದ ಜಿಲ್ಲಾಧ್ಯಕ್ಷರಾದ ರಾಮಕೃಷ್ಣಪ್ಪನವರು, ಜಿಲ್ಲಾ ಕಾರ್ಯದರ್ಶಿಯಾದ ಅನಿಲ್ ರವರು, ಮಹಿಳಾ ಮೋರ್ಚಾ ಜಿಲ್ಲಾಧ್ಯಕ್ಷರಾದ ಅನುರಾಧ ರೆಡ್ಡಿಯವರು ಹಾಗೂ ತಾಲೂಕು ಅಧ್ಯಕ್ಷರಾದ ಚಿಕ್ಕೂರು ಕೆ ಸತೀಶ್ ರವರು, ಕಾರ್ಯದರ್ಶಿಯಾದ ಮುನಿಯಂಚಪ್ಪನವರು ಸೇರಿದಂತೆ ಬಿಜೆಪಿ ಪಕ್ಷದ ವಿವಿಧ ಪದಾಧಿಕಾರಿಗಳು ಹಾಗೂ ನಗರಸಭಾ ಸದಸ್ಯರುಗಳು, ಮುಖಂಡರುಗಳು ಮತ್ತು ಬೂತ್ ಅಧ್ಯಕ್ಷರುಗಳು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ತಾಲೂಕು ಅಧ್ಯಕ್ಷರಾದ ಸತೀಶ್ ಅವರು ಮತ್ತು ಮಹಿಳಾ ಮೋರ್ಚಾ ಜಿಲ್ಲಾಧ್ಯಕ್ಷರಾದ ಅನುರಾಧ ರೆಡ್ಡಿಯವರು ಮತ್ತು MTB Nagaraj ಅವರು ಹಾಗೂ ರಾಮಕೃಷ್ಣಪ್ಪನವರು ಮಾತನಾಡಿ, ಪ್ರತಿಯೊಂದು ಬೂತ್ನಲ್ಲೂ ಕೂಡ 300 ಸದಸ್ಯತ್ವವನ್ನು ಮಾಡಿಸಬೇಕು. ಹೊಸಕೋಟೆ ತಾಲೂಕಿನಲ್ಲಿ 297 ಬೂತ್ಗಳಿದ್ದು, ಗ್ರಾಮಾಂತರ ಜಿಲ್ಲೆಯಲ್ಲಿ 1118 ಬೂತ್ಗಳಿದ್ದು, ಒಟ್ಟಾರೆಯಾಗಿ 4 ಲಕ್ಷಕ್ಕೂ ಅಧಿಕ ಸದಸ್ಯತ್ವವನ್ನು ಮಾಡಿಸಬೇಕು. ಕಳೆದ ಸಾಲಿನಲ್ಲಿ ಹೊಸಕೋಟೆ ಅತಿ ಹೆಚ್ಚು ಸದಸ್ಯತ್ವವನ್ನು ಮಾಡಿಸಿದ್ದು, ಈ ಬಾರಿ ಕೂಡ ಗುರಿಯನ್ನು ಮುಟ್ಟುವ ಮುಖಾಂತರವಾಗಿ ಬಿಜೆಪಿ ಪಕ್ಷವನ್ನು ಅಧಿಕಾರಕ್ಕೆ ತರಲು ನಾವೆಲ್ಲ ಶ್ರಮಿಸಬೇಕು ಎಂದರು.
ಹೈಯೆಸ್ಟ್ ಸಂಖ್ಯೆ ಇದ್ದಾರೆ ಅಂದ್ರೆ ಅದು ಭಾರತೀಯ ಜನತಾ ಪಾರ್ಟಿ. ಪ್ರತಿ 5 ವರ್ಷಕ್ಕೊಂದ್ಸರಿ ಮಾಡ್ತಾರೆ. 2014ರಲ್ಲಿ ಮಾಡಿದ್ರು, 2019ರಲ್ಲೂ ಮಾಡಿದ್ರು. ಈಗ ಹೊಸದಾಗಿ ನಾವು ಮಿಸ್ ಕಾಲ್ ಕೊಡೋ ಮುಖಾಂತರ ಗೂಗಲ್ ಅಲ್ಲಿ ಪಿನ್ ಕೋಡ್ ಹಾಕಿ ಮಾಡೋಂಥ ಒಂದು ಅಭಿಯಾನವನ್ನ ಚಾಲನೆಯನ್ನ ಕೊಟ್ಟಿದ್ದಾರೆ. 25ನೇ ತಾರೀಕು ನಮ್ಮ ಶನಿವಾರ ದಿವಸ ಬೆಂಗಳೂರು ಅರಮನೆ ಮೈದಾನದಲ್ಲಿ ರಾಷ್ಟ್ರೀಯ ಅಧ್ಯಕ್ಷರು ಅಲ್ಲಿ ನಮ್ಮ ಎಲ್ಲ ವಿಧಾನ ಪರಿಷತ್ ಸದಸ್ಯರುಗಳಿರ್ಬೋದು, MLAಗಳಿರ್ಬೋದು, ಎಲ್ಲ ನಮ್ಮ ಪಕ್ಷದ ಏನು ಕಾರ್ಯಕರ್ತರಿದ್ದಾರೆ, ಮುಖಂಡರಿದ್ದಾರೆ, ಎಲ್ಲ ಸೇರಿ ಅಲ್ಲಿ ಚಾಲನೆ ಕೊಟ್ಟರು. ಅದನ್ನ ಜಿಲ್ಲೆಯಲ್ಲಿ 27ನೇ ತಾರೀಕು ಮಂಗಳವಾರ ನಮ್ಮ ತಾಲೂಕಿಂದ ಹೋಗಿದ್ವಿ ನಾವು. ಜಿಲ್ಲೆಯಲ್ಲಿ ಜಿಲ್ಲಾಧ್ಯಕ್ಷರು ಅಲ್ಲಿ ಒಂದು ಕಾರ್ಯಾಗಾರ ಮಾಡಿ ಯಾವ ತರ ಮಾಡಬೇಕು, ಏನ್ ಮಾಡಬೇಕು, 1ನೇ ತಾರೀಕಿಂದ 30ನೇ ತಾರೀಕುವರೆಗೂ ಒಂದು ತಿಂಗಳ ಅಭಿಯಾನ ಯಾವ ತರ ಮಾಡ್ಬೇಕಂತ ಹೇಳಿದ್ರು. ಅದೇ ತರ ಇವತ್ತು 30ನೇ ತಾರೀಕು ಲಾಸ್ಟ್, ಇಡೀ ರಾಜ್ಯದಲ್ಲಿ ಇವತ್ತು ಲಾಸ್ಟ್ ಮಾಡ್ತಾ ಇರೋದು. ಎಲ್ಲ ತಾಲೂಕುಗಳಲ್ಲೂ ಮಂಡಲಗಳಲ್ಲೂ ಮಾಡ್ಬೇಕಂತ ಹೇಳಿ ಪಕ್ಷದ ಒಂದು ಸೂಚನೆ ಮೇರೆಗೆ ನಾವು ಸಹ ಇವತ್ತು ನಮ್ಮ ನಿಮ್ಮೆಲ್ಲರ ನಾಯಕರಾದಂಥ MTB ನಾಗರಾಜಣ್ಣವ್ರನ್ನ ಕರೆದು ಅವರ ಅಧ್ಯಕ್ಷತೆಯಲ್ಲಿ ನಾವಿವತ್ತು ಈ ತಾಲೂಕಲ್ಲಿ ಈ ಒಂದು ಕಾರ್ಯಾಗಾರ ಸಭೆಯನ್ನ ಮಾಡ್ತಾ ಇದ್ದೀವಿ.
ಸ್ಮಾರ್ಟ್ ಫೋನ್ ಯಾರ ಹತ್ರ ಇರೋದಿಲ್ವ ಅವರು ಬೇಸಿಕ್ ಸೆಟ್ ಇರುತ್ತಲ್ವಾ, ಅದರ ಮೂಲಕನೂ ಮಾಡಿ ನಾವು ಮೆಂಬರ್ಶಿಪ್ ಫಾರ್ಮ್ ಅನ್ನು ತಗೊಳ್ಬೇಕು.
ಆ ಬೇಸಿಕ್ ಸೆಟ್ ಅಲ್ಲಿ ಆಗಲ್ಲ, ಆ ನಂಬರ್ ಅನ್ನ ಕೊಡಬಹುದು, ನಾವು ಫಾರ್ಮ್ ಅಲ್ಲಿ ಫಿಲ್ ಮಾಡ್ಬೋದು. ಆ ಏನಾದ್ರೂ ಮೆಸೇಜ್ ಬಂದಾಗ ಬೇಸಿಕ್ ಸೆಟ್ಗೆ ಮೆಸೇಜ್ ಬರುತ್ತೆ ಬಿಜೆಪಿ ಇದರಿಂದ. ಬೇಸಿಕ್ ಸೆಟ್ ಅಲ್ಲಿ ಅಂತಂದ್ರೆ ನಂಬರ್ ಅನ್ನ ನೀವು ಅದನ್ನೇ ಕೊಡ್ಬೋದು. ಈಗ ಇಲ್ಲೊಬ್ಬರು ಸರ್ ಹೇಳ್ತಾ ಇದ್ರು, ಒಂದ್ ಮನೆಯಲ್ಲಿ 5 ಜನ ಇರ್ತಾರೆ, ಒಂದೇ ಮೊಬೈಲ್ ಇರುತ್ತೆ ಅಂತ. 5 ಜನ ಮೊಬೈಲ್ ಅವಶ್ಯಕತೆ ಇಲ್ಲ, ಒಂದು ಮೊಬೈಲ್ ಇದ್ರೂನು ನೀವು ಮೆಂಬರ್ಶಿಪ್ ಫಾರ್ಮ್ ಅನ್ನ ತಗೊಂಡ್ ಮಾಡ್ಬೋದು. ನಾವೊಂದು ಟಾರ್ಗೆಟ್ ಇಟ್ಕೊಳ್ಬೇಕು, ನಮ್ಮ ಹೊಸಕೋಟೆಯಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಈಗ 4 ಜಿಲ್ಲೆಗಳು ಬರುತ್ತೆ, ಒಂದು ನೆಲಮಂಗಲ, ದೊಡ್ಡಬಳ್ಳಾಪುರ, ದೇವನಹಳ್ಳಿ ಮತ್ತೆ ಹೊಸಕೋಟೆ. ನಮ್ ಟಾರ್ಗೆಟ್ ಏನಿದೆ ಅಂದ್ರೆ 3 ತಾಲೂಕುಗಳಿಗಿಂತನೂ ಹೆಚ್ಚಿನ ಸಂಖ್ಯೆಯಲ್ಲಿ ಮೆಂಬರ್ಶಿಪ್ ಅನ್ನು ನಮ್ಮ ಹೊಸಕೋಟೆಗೆ ಕೊಡ್ಬೇಕು ಅಂತ ನಮ್ ಟಾರ್ಗೆಟ್ ಇದೆ.
ಜನತಾ ಪಕ್ಷ ಇಡೀ ಪ್ರಪಂಚದಲ್ಲಿ ಅತಿ ಹೆಚ್ಚಿನ ಒಂದು ರಾಜಕೀಯ ಪಕ್ಷ, ಸದಸ್ಯತ್ವ ಹೊಂದಂಥ ಒಂದು ರಾಜಕೀಯ ಪಕ್ಷ ಅಂದರೆ ಭಾರತೀಯ ಜನತಾ ಪಕ್ಷ. ಇವತ್ತು ಪ್ರಪಂಚದಲ್ಲಿ ಅತಿ ಹೆಚ್ಚಿನ ಸಂಖ್ಯೆ ಸದಸ್ಯರು ಇರುವಂಥ ಒಂದು ರಾಜಕೀಯ ಪಕ್ಷ. ಅದೇ ರೀತಿ ಕಳೆದ 5 ವರ್ಷಗಳ ಹಿಂದೆ ನಾವು ಸದಸ್ಯತ್ವ ನೋಂದಣಿ ಮಾಡಿದೆ. ಇದು ಹೊಸಕೋಟೆಯಲ್ಲೂ ನಾನು ಸದಸ್ಯತ್ವ ನೋಂದಣಿ ಬಂದಿದೆ ಕಳೆದ 5 ವರ್ಷದ ಹಿಂದೆ ಕೂಡ. ಇಲ್ಲೂ ಎರಡನೇ ಸ್ಥಾನ, ಹೈಯೆಸ್ಟಲ್ಲಿ ಎರಡನೇ ಸ್ಥಾನ ಹೊಸಕೋಟೆಯಲ್ಲೂ ಭಾರತೀಯ ಜನತಾ ಪಕ್ಷ ನೋಂದಣಿ ಮಾಡಿಕೊಟ್ಟಿದ್ದೀವಿ ಕಳೆದ ಬಾರಿ. ಪ್ರತಿ 5 ವರ್ಷಕ್ಕೊಂದ್ಸಾರಿ ಈ ಸದಸ್ಯತ್ವ ನೋಂದಣಿಯನ್ನು ಮಾಡ್ತಾ ಬರ್ತಾ ಇದ್ದೀವಿ. ಇದು ನಮ್ಮ ಬೂತ್ ಮಟ್ಟದ ಕಾರ್ಯಕರ್ತರು ಆ ಬೂತಲ್ಲಿ ನಿಂತು, ಮತ್ತೆ ಕಳೆದ ಬಾರಿ ಮಾಡಿದ್ದು ಸಂತೆಗಳು, ಜನನಿಬಿಡ ಕಾಲೇಜುಗಳು ಮತ್ತು ಬಸ್ ಸ್ಟ್ಯಾಂಡ್ಗಳಲ್ಲಿ ನಿಂತು ಮಾಡ್ತಾ ಇದ್ದು. ಅದಕ್ಕಿಂತ ಈ ಸರಿ ಭಿನ್ನವಾಗಿ ಪ್ರತಿ ಬೂತ್ನಲ್ಲಿ, ನಮ್ಮ ಬೂತ್ನಲ್ಲೇ ನಾವು ಮಾಡಬೇಕಾಗ್ತದೆ. ಇವತ್ತು ಟೆಕ್ನಾಲಜಿ ತುಂಬ ಮುಂದೆ ಇದೆ. ಇವತ್ತು ನಾವು ನಮ್ಮ ಬೂತ್ನಲ್ಲಿ ನಮ್ಮ ಮನೆಯಲ್ಲೇ ಕೂತು ಪ್ರಪ್ರಥಮವಾಗಿ ನಾವು ನಮ್ಮ ಸದಸ್ಯತ್ವವನ್ನು ನಮ್ಮ ಮೊಬೈಲಲ್ಲಿ ಮಾಡಿದಾಗ ಅದು ಗೂಗಲ್ ಲೊಕೇಶನನ್ನು ಕೇಳ್ತದೆ. ಗೂಗಲ್ ಲೊಕೇಶನ್ ಮಾಡಿದ ಕೂಡಲೇ ನೀವು ಯಾವ ಬೂತಲ್ಲಿ ಮಾಡಿದ್ದೀರಾ ಅಂತಲೂ, ಇವತ್ತು ಯಾವ ಸ್ಥಳದಲ್ಲಿ ಮಾಡಿದ್ದೀರಾ ಅಂತ ಕಂಡುಹಿಡಿಯುವಂಥ ಒಂದು ವ್ಯವಸ್ಥೆ ಇವತ್ತು ನಮ್ಮ ಸದಸ್ಯತ್ವ ಅಭಿಯಾನಕ್ಕೆ ಬಂದಿದೆ. ಆ ದೃಷ್ಟಿಯಲ್ಲಿ ಭಾರತೀಯ ಜನತಾ ಪಕ್ಷ ಈ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ 1138 ಬೂತ್ಗಳಿದ್ದಾವೆ. ಒಂದು ಬೂತ್ಗೆ 250ರಿಂದ 300 ಸದಸ್ಯರನ್ನ ನಾವು ಮಾಡಲೇಬೇಕಾಗಿದೆ. ಆ ನಿಟ್ಟಿನಲ್ಲಿ ಮಾಡಿದ 3.5ರಿಂದ 4 ಲಕ್ಷ ಸದಸ್ಯರನ್ನ ಮಾಡಬೇಕಾಗ್ತದೆ. ಇವತ್ತು ಹೊಸಕೋಟೆಯಲ್ಲಿ 297 ಬೂತು, 297 ಬೂತಲ್ಲಿ 300 300 ಅಂತಂದ್ರೂ ಎಷ್ಟಾಗ್ತದೆ? ಆ ನಿಟ್ಟಿನಲ್ಲಿ 250ರಿಂದ 300 ಸದಸ್ಯರು ಮಾಡಬೇಕಾಗಿದೆ. ಬರುವಂಥ ದಿನಗಳಲ್ಲಿ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಮತ್ತು ಎಲೆಕ್ಷನ್ ಅತಿ ಶೀಘ್ರದಲ್ಲೇ ಬಂದು ಬರ್ಬೋದು. MLA election ಇದನ್ನು ನೋಡಿದ್ರೆ, ಇವತ್ತಿನ ಬೆಳವಣಿಗೆಗಳನ್ನು ನೋಡಿದರೆ ಇವತ್ತು ಅತಿ ಶೀಘ್ರದಲ್ಲಿ ನಮ್ಮ MLA ಚುನಾವಣೆ, ವಿಧಾನಸಭಾ ಚುನಾವಣೆಯೂ ಬರುವ ಸಾಧ್ಯತೆಗಳಿದೆ. ಆ ನಿಟ್ಟಿನಲ್ಲಿ ನಾವು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಸದಸ್ಯತ್ವ ನೋಂದಣಿ ಮಾಡಬೇಕಾಗ್ತದೆ. ದಯವಿಟ್ಟು ತಾವು ಮನೆ ಮನೆಗೆ ಹೋಗಿ ಕಾರ್ಯಕರ್ತರು ಕೇಳಿದಲ್ಲಿ ನಿಜವಾಗ್ಲೂ ಇವತ್ತು ಸದಸ್ಯರಾಗಿ ಬಿಜೆಪಿಗೆ ನಿಂತಿದ್ದಾರೆ. ಕಳೆದ ನಾವು ಚುನಾವಣೆ ನೋಡಿದ್ವಿ, MP ಎಲೆಕ್ಷನಲ್ಲಿ ಸಾಕಷ್ಟು ಮತಗಳನ್ನು ಇಡೀ ನಮ್ಮ ಜಿಲ್ಲೆನಲ್ಲಿ ಚಿಕ್ಕಬಳ್ಳಾಪುರಕ್ಕಿಂತ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ಹೈಯೆಸ್ಟ್ ಲೀಡ್ ಕೊಟ್ಟಿದ್ದೀವಿ ನಾವು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಿಂದ. ಆ ನಿಟ್ಟಿನಲ್ಲಿ ನಾವು ಇವತ್ತು ಸದಸ್ಯರನ್ನ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ, ಕಮ್ಮಿ ಅಂದ್ರೆ ಒಂದು 50,000ಕ್ಕೆ ನಾವು ಟಾರ್ಗೆಟ್ ಇಟ್ಕೊಂಡು ಒಂದು 40,000ಕ್ಕಾದ್ರೂ ರೀಚ್ ಆಗ್ತೀವಿ. ಆ ಮನಸ್ಥಿತಿಯಲ್ಲಿ ನಾವು ಕಾರ್ಯಕರ್ತರನ್ನು ನೋಂದಣಿ ಮಾಡೋಣ.
ಈ ಸದಸ್ಯತ್ವ ನೋಂದಣಿ ಮಾಡ್ತಕ್ಕಂಥ ಅಭಿಯಾನ ಇವತ್ತು 1ರಿಂದ ಮುಂದಿನ ತಿಂಗಳು 2ನೇ ತಾರೀಕಿಂದ ಇದು ಉದ್ಘಾಟನೆ ಆದಮೇಲೆ, ಇದಕ್ಕೆ ಚಾಲನೆ ಕೊಟ್ಟ ಮೇಲೆ ಇದು ಒಂದು 30 ದಿನಗಳ ಒಳಗಡೆ ಪ್ರತಿ ಬೂತಲ್ಲಿ ನೀವು ಈಗಾಗಲೇ 11 ಜನ ಕಮಿಟಿ ಇದ್ದಾರೆ. ಅಧ್ಯಕ್ಷರು, ಸದಸ್ಯರು, ಕಾರ್ಯದರ್ಶಿಗಳು ಕಮಿಟಿ ಇದೆ. ಪ್ರತಿಯೊಬ್ಬರು ನೀವು ಒಂದು 20 20, 15 15 ಮಾಡಿದ್ರು ಟಾರ್ಗೆಟ್ ನಾವು ರೀಚ್ ಆಗಿಬಿಡ್ತೀವಿ. ಅದರಿಂದ ಎಲ್ಲ ನೀವು ದಯಮಾಡಿ, ಇದು ಭಾಳ ಪ್ರಮುಖವಾದಂಥ ವಿಚಾರ, ಸಭೆ ಇದಾಗಲೇಬೇಕು. ಇಲ್ಲಿಂದಲೇ ಪ್ರಾರಂಭ. ಪಕ್ಷದ ಸಂಘಟನೆ ಆಗಿ ಪಕ್ಷನ ಕಟ್ಟಿ ಮುಂದಿನ ದಿನಗಳ ಅಧಿಕಾರ ತರಬೇಕಾದ್ರೆ ಇದು ಸದಸ್ಯತ್ವನೇ ಭಾಳ ಮುಖ್ಯ ಅಂತೇಳಿ ಇವತ್ತು ಇನ್ನೇನಾದರೂ ಬೇರೆ ಇದ್ದರೆ ಇದಕ್ಕೆ ನಿಮ್ಮ ಸಲಹೆಗಳು ಕೊಡಿ. ಇದಕ್ಕೆ ಏನಾದರೂ ಬೇರೆ ಥರ ನಿಮಗೆ ಕ್ಲಾರಿಫಿಕೇಶನ್ ಇದ್ದರೆ ಅದು ಕ್ಲಾರಿಫಿಕೇಶನು ಕೇಳಿ. ಅದಕ್ಕೆ ಇಲ್ಲಿದ್ದಾರೆ ಅಧ್ಯಕ್ಷರು, ಹಾಗೆ ನಮ್ಮ ಮಂಡಲ ಅಧ್ಯಕ್ಷರು ಇದ್ದಾರೆ.